Kaveri ಆರತಿ ಪವಿತ್ರವಾದದ್ದು. ಹಿಂದೂ ಧರ್ಮದಲ್ಲಿ ಕ ಮಂಗಳಾರತಿ, ದೇವ್ರನ್ನ ಪೂಜೆ ಪುನಸ್ಕಾರ ಅವೆಲ್ಲ ಭಾಳ ಪ್ರಖ್ಯಾತ ಪ್ರಮುಖತೆ. ತಾಯಿ ಕಾವೇರಿ ಮೂರು ರಾಜ್ಯಕ್ಕೆ ಅನ್ನ ಕೊಡುವಂಥ ತಾಯಿಗೆ ಸಂತೃಪ್ತಿ ಪಡಿಸೋದು ನಮ್ಮೆಲ್ಲರ ಜವಾಬ್ದಾರಿ. ಇವತ್ತು ಉತ್ತರ ಭಾರತದಲ್ಲಿ ಗಂಗೆ ರೌದ್ರಾವತಾರ ಆಳ್ತಾ ಇದ್ರು, ಇಡೀ ರಾಜ್ಯ ರಾಜ್ಯಗಳೇ ಮುಳುಗೋಗವು. ಆವತ್ತು ಹರಿದ್ವಾರದಲ್ಲಿ ಅಲ್ಲಿನ ಪಂಡಿತರು ಗಂಗಾರತಿ ಆರಂಭಿಸಿದ್ಮೇಲೆ ತನ್ನ ಕೋಪವನ್ನು ತಣಿಸಿ ಆರಾಮವಾಗಿ ಹರಿತಾ ಇದ್ದಾಳೆ. ಆಗ ಜನಕ್ಕೂ ಶಾಂತಿ ಇದೆ. ಅದೇ ರೀತಿ ಕಾವೇರಿನೂ ಶಾಂತಿ, ನೆಮ್ಮದಿ, ಆ, ಇಡೀ ವರ್ಷ ಸುಖದಾಯಕವಾಗಿರಲಿ. ಈಗ ಬೆಂಗಳೂರಿಗೆ ನಲವತ್ತು ಟಿ ಎಮ್ ಸಿ ನೀರು ಕೊಡ್ತೀವಿ, ತಮಿಳ್ನಾಡು ಕೊಡ್ತೀವಿ, ಕೇರಳ ಕೊಡ್ತೀವಿ. ಕರ್ನಾಟಕ ರೈತರಿಗೆ ಸುಖ, ಶಾಂತಿ, ನೆಮ್ಮದಿ ಇರಲಿ ಅಂತ ತಾಯಿಗೆ ಸಂತೃಪ್ತಿ ಪಡಿಸೋಕೆ ಮಂಗಳಾರತಿ ಮಾಡ್ತಾ ಇದ್ದೀವಿ. ಅವ್ರ ಮನೇಲಿ ಅವ್ರು ಪೂಜೆ ಮಾಡಲ್ಲ ಅಂತ ಸವಾಲು ಹಾಕ್ಬಿಡ್ಲಿ, ನಾವು ಹೇಳ್ತೀವಿ. ಬೆಳಗ್ಗೆ ಎದ್ದು ಗಂಟೆ ಹೊಡೆಯೋದು, ಮಂಗಳಾರತಿ ಮಾಡೋದು, ಕರ್ಪೂರ ಹಚ್ಚೋದು, ಇಲ್ಲಿ ಬಂದು ಧಿಕ್ಕಾರಕ್ಕೆ ಹೋಗೋದು, ಇದು ಯಾವ್ದ್ರಿ ನ್ಯಾಯ? ಅವ್ರು ಬಿ ಜೆ ಪಿ ಅವ್ರು ಸಾತು. ನಾವು ಹಿಂದೂ ಧರ್ಮ ಅನ್ನೋದು, ಮಂಗಳಾರತಿ ಅನ್ನೋದು, ದೇವಸ್ಥಾನ ಅದು. ಇತಿಹಾಸದಲ್ಲಿ ಈ ಮಾತಾಡ್ತಾವ್ರಲ್ಲ, ಯಾರಾದರೂ ಒಂದು ದೇವಸ್ಥಾನದಲ್ಲಿ ಕರ್ಪೂರ ಹಚ್ಚವ್ರ? ಬಿ ಜೆ ಪಿಯವ್ರು ಯಾವ್ದಾರ ಒಂದು ದೇವಸ್ಥಾನ ಬಣ್ಣ ಬಳ್ದವ್ರ? ಕೇಳ್ರಿ. ಸುಮ್ಮನೆ ಯಾಕ್ರಿ ಅನ್ಯಾಯ ಮಾತಾಡ್ತಾರೆ? ಅವ್ರ ಅಪ್ಪಂದಲ್ಲ ಹಿಂದೂ ಹಿಂದೂ ಸಂಸ್ಕೃತಿ, ಅವ್ರ ಅಪ್ಪಂದಲ್ಲ, ಈ ದೇಶದ ಪ್ರತಿಯೊಬ್ಬರದು. ಬಿ ಜೆ ಪಿಯವ್ರೇನು ಕೊಂಡ್ಕೊಂಡ್ ಬಂದಿಲ್ಲ. ಅವರು ನಕಲಿ ಹಿಂದೂಗಳು, ನಾವು ಒರಿಜಿನಲ್ ಹಿಂದೂಗಳು. ಅವರು ಡ್ರಾಮಾ ಹಿಂದೂಗಳು, ನಾವು ಭಯ ಭಕ್ತಿಯಿಂದ ಭಕ್ತಿಯಿಂದ ಪೂಜೆ ಮಾಡೋ ಹಿಂದೂಗಳು. ಅವ್ರಿಗೇನು ಅಂದರೆ ಅವ್ರಿಗೆ ಹೆಸರು ಬರೋ ಥರ ಆದರೆ ಹಿಂದೂಗಳು, ಅವ್ರಿಗೆ ಹೆಸರು ಬರಲ್ಲ ಆದಂಗಿದ್ರೆ ನೀನು ಡೂಪ್ಲಿಕೇಟು. ಅವರು ಈ ಒಂದು ಒಂದು ಪೂಜಾರಿ ಕತೆ ಇದೆ, ನರಿ ತೋರಿಸ್ಬಿಟ್ಟು ಅದು ತೋಳ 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 ಅಂತ. ಹಂಗೆ ಅವರು ಬರೀ ಅದು ಕಳ್ಳ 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 ಅನ್ನೋದು. ಬ ಮೊದಲು ಅವರು ಭಕ್ತಿಯಿಂದ ಪೂಜೆ ಮಾಡ್ತಾರ ಕೇಳಿ. ನಮಗಿರೋಷ್ಟು ಭಕ್ತಿ ಅವ್ರಿಗಿದ್ದಿದ್ರೆ ಇನ್ನೂ ದೇಶ ಸಮೃದ್ಧಿಲಿರೋದು. ನೂರು ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದೀವಿ. ಕೆಲವು ನ್ಯಾಯಾಲಯದ ತೊಡಕಿದೆ, ಅದನ್ನು ನಿವಾರಿಸ್ಕೊಂಡು ಮಂಗ್ ದೇ ತಾಯಿಗೆ ಪೂಜೆ ಮಾಡೋದನ್ನು ಯಾರೂ ನಿಲ್ಸೋಕ್ಕಾಗಲ್ಲ, ಮಾಡ್ತೀವಿ. ಜನ ಈ ಕಡೆ ಬರ್ತಾರೆ, ಅದಕ್ಕೆ ಅದು ಬೇರೆ ದಾರಿ ಇದೆ. ಜನ ನೋಡ್ತಾರೆ, ಇದು ಹೊಟ್ಟೆ ಕಿಚ್ಚು ರೀ, ಬೇರೆ ಏನಲ್ಲ, ಹೊಟ್ಟೆ ಕಿಚ್ಚು.